ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಹಿಂದೂ ಧರ್ಮದಲ್ಲಿ ರಾಹುವು ಹಾಗೂ ಕೇತುವು ಇವೆರಡನ್ನೂ ಕೂಡ ಛಾಯಾಗ್ರಹಗಳೆಂದು ಪರಿಗಣಿಸಲಾಗುತ್ತದೆ. ಈ ಎರಡೂ ಗ್ರಹಗಳು ಕೂಡ ಯಾವಾಗಲೂ ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತವೆ. ಎಲ್ಲ ಗ್ರಹಗಳು ಕೂಡ ರಾಹುವು ಹಾಗೂ ಕೇತು ಗ್ರಹಗಳ ಮಧ್ಯೆ ಬಂದಿಯಾದಾಗ ಅಲ್ಲಿ ಒಂದು ಯೋಗ ಅನ್ನೋದು ಏರ್ಪಡುತ್ತದೆ. ಅದನ್ನೇ ಜ್ಯೋತಿಷ್ಯಶಾಸ್ತ್ರದಲ್ಲಿ ಕಾಳಸರ್ಪ ಯೋಗ ಇಲ್ಲವೇ kalasarpa dosha ಅಂತ ಕರೆಯಲಾಗುತ್ತದೆ. ಮುಖ್ಯವಾಗಿ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ವ್ಯಕ್ತಿಯ ಜಾತಕದಲ್ಲಿ ಗ್ರಹಗಳು ನಿರ್ದಿಷ್ಟ ಸ್ಥಿತಿಯಲ್ಲಿ ಇರುವಾಗ ಕಾಳಸರ್ಪ ಯೋಗ ಅನ್ನೋದು ಏರ್ಪಡುತ್ತದೆ. ಈ ಕಾಳಸರ್ಪ ಯೋಗ ಅನ್ನೋದು ಏರ್ಪಟ್ಟಾಗ ವ್ಯಕ್ತಿಯ ಜಾತಕದಲ್ಲಿ kalasarpa dosha ಅನ್ನೋದು ಇರುತ್ತದೆ. ಈ ರೀತಿ ದೋಷ ಅನ್ನೋದು ಏರ್ಪಟ್ಟಾಗ ಆ ವ್ಯಕ್ತಿಯ ಜೀವನದಲ್ಲಿ ಅನೇಕ ಸಮಸ್ಯೆಗಳು ಅನ್ನೋವು ಕಾಡತೊಡಗುತ್ತದೆ. ಈಗ ನಾವು ಈ kalasarpa dosha ಅನ್ನೋದು ನಮ್ಮಯ ಜಾತಕದಲ್ಲಿ ಇದ್ದಾಗ ಯಾವ ರೀತಿಯ ಸಮಸ್ಯೆಗಳು ಅನ್ನೋವು ನಮ್ಮನ್ನು ಕಾಡುತ್ತದೆ ಅಂತ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ ನಾವು ನೋಡುವುದಾದರೆ kalasarpa dosha ಪೀಡಿತ ವ್ಯಕ್ತಿಯ ಆರೋಗ್ಯ ಅನ್ನೋದು ದಿನದಿಂದ ದಿನಕ್ಕೆ ಹದಗೆಡುತ್ತದೆ ಮತ್ತು ಜೀವಿತಾವಧಿಯನ್ನು ಕಡಿಮೆ ಮಾಡುತ್ತದೆ. ಎರಡನೇದಾಗಿ ನಾವು ನೋಡುವುದಾದರೆ ಈ ಕಾಳಸರ್ಪ ದೋಷವನ್ನು ಹೊಂದಿರುವ ಜನರು ಅಭದ್ರತೆ ಮತ್ತು ಸಾವಿಗೆ ಭಯಪಡುತ್ತಾರೆ. ಮೂರನೇದಾಗಿ ನಾವು ನೋಡುವುದಾದರೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ವ್ಯಕ್ತಿಯು ಗೊಂದಲಕ್ಕೆ ಒಳಗಾಗುತ್ತಾನೆ. ನಾಲ್ಕನೇದಾಗಿ ನೋಡುವುದಾದರೆ ಪ್ರೀತಿ, ಮದುವೆ ಮತ್ತು ಮಕ್ಕಳಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಅನೇಕ ಸಮಸ್ಯೆಗಳು ಅನ್ನುವು ಉಂಟಾಗುತ್ತದೆ. ಐದನೇದಾಗಿ ನಾವು ನೋಡುವುದಾದರೆ ಯಾವುದೇ ಔಷಧದಿಂದ ವಾಸಿಯಾಗದಂತಹ ರೋಗಗಳು. ಆರನೇದಾಗಿ ನೋಡುವುದಾದರೆ ಕಾಳಸರ್ಪ ದೋಷವು ಪ್ರಭಾವಿತ ಜನರು ಸಂಪತ್ತು, ವೃತ್ತಿ ಮತ್ತು ವೃತ್ತಿ ಜೀವನದಲ್ಲಿ ಹೋರಾಡುತ್ತಾರೆ. ಏಳನೇದಾಗಿ ಸ್ನೇಹಿತರು ಮತ್ತು ವ್ಯಾಪಾರ ಪಾಲುದಾರರಿಂದ ದ್ರೋಹಗಳನ್ನು ಎದುರಿಸುತ್ತಾರೆ.
ಎಂಟನೇದಾಗಿ, ಯಶಸ್ಸಿನಲ್ಲಿ ವಿಳಂಬ, ಬಹುಮಾನಗಳನ್ನು ಸ್ವೀಕರಿಸಲು ಸಾಧ್ಯವಾಗುವುದಿಲ್ಲ. ಒಂಬತ್ತನೇದಾಗಿ, ಅವರು ಪ್ರಾರಂಭಿಸುವ ಪ್ರತಿಯೊಂದರಲ್ಲೂ ಕೂಡ ಒಂದು ಮುಖ ಅಡೆತಡೆಗಳು ಅನ್ನೋವು ಇರುತ್ತದೆ. ಹತ್ತನೇದಾಗಿ, ಒಬ್ಬ ವ್ಯಕ್ತಿಯು ಕುಟುಂಬದ ಸಂಬಂಧಗಳನ್ನು ಕಾಪಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಹನ್ನೊಂದನೇದಾಗಿ, ಹಾವುಗಳ ದುಸ್ವಪ್ನ ಮತ್ತು ಕನಸುಗಳಿಂದ ಒಬ್ಬನಿಗೆ ನಿದ್ದೆ ಅನ್ನೋದು ಬರುವುದಿಲ್ಲ. ಹನ್ನೆರಡನೇದಾಗಿ ನೋಡುವುದಾದರೆ, ಆತ್ಮವಿಶ್ವಾಸ ಮತ್ತು ಸ್ವಾಭಿಮಾನದ ಕೊರತೆ ಅನ್ನೋದು ಕಾಣಬರುತ್ತದೆ. ಹದಿಮೂರನೇದಾಗಿ, ಸಂತೋಷ ಮತ್ತು ಮಾನಸಿಕ ಶಾಂತಿಯ ಕೊರತೆ ಅನ್ನೋದು ಕಾಣಬರುತ್ತದೆ. ಈ ರೀತಿಯಾಗಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಅನ್ನೋವು ನಮ್ಮನ್ನು ಕಾಡತೊಡಗುತ್ತದೆ. ಮುಖ್ಯವಾಗಿ ಈ kalasarpa dosha ಇಲ್ಲವೇ ಯೋಗ ಪ್ರತಿಯೊಬ್ಬ ವ್ಯಕ್ತಿಯ ಜನ್ಮ ಜಾತಕದಲ್ಲಿ ನಾವು ಕಾಣಬಹುದಾಗಿದೆ. ಪ್ರತಿಯೊಬ್ಬರಿಗೂ ಕೂಡ ಒಂದು ರೀತಿಯ ಕಾಳಸರ್ಪ ಯೋಗ ಅನ್ನೋದು ಇದ್ದೇ ಇರುತ್ತದೆ. ಈ ರಾಹು ಮತ್ತು ಕೇತು ಗ್ರಹಗಳು ವಿರುದ್ಧ ದಿಕ್ಕಿನಲ್ಲಿ ಚಲಿಸುವಾಗ ಈ ಕಾಳಸರ್ಪ ಯೋಗ ಅನ್ನೋದು ಏರ್ಪಡುತ್ತದೆ. ಮುಖ್ಯವಾಗಿ ನಮ್ಮಯ ಜನ್ಮ ಜಾತಕದಲ್ಲಿ ರಾಹು ಹಾಗೂ ಕೇತು ಗ್ರಹಗಳ ಚಲನೆಯ ಆಧಾರದ ಮೇಲೆ 12 ವಿಧವಾದ ಕಾಳಸರ್ಪ ಯೋಗಗಳು ಎಂದು ವಿಂಗಡಿಸಲಾಗಿದೆ. ಆ ಕಾಳಸರ್ಪಗಳು ಯಾವ ರೀತಿ ಏರ್ಪಡುತ್ತದೆ ಮತ್ತು ನಮ್ಮಯ ಜನ್ಮ ಜಾತಕದಲ್ಲಿ ಯಾವ ರೀತಿಯ ಕಾಳಸರ್ಪ ಯೋಗ ಅನ್ನೋದು ಇದೆ, ಆ ಕಾಳಸರ್ಪ ದೋಷ ನಿವಾರಣೆಗೆ ನಾವುಗಳು ಯಾವ ರೀತಿಯ ಮಂತ್ರವನ್ನು ನಾವು ಪಠಿಸಬೇಕು ಅಂತ ಈ ದಿನ ಈ ವಿಡಿಯೋ ಮೂಲಕ ತಿಳಿಯೋಣ. ಈ 12 ಕಾಳಸರ್ಪ ದೋಷಗಳಲ್ಲಿ ಮೊದಲಿಗೆ ನಾವು ನೋಡುವುದಾದರೆ, ನಮ್ಮಯ ಜನ್ಮಜಾತಕದಲ್ಲಿ ಅಂದರೆ ಲಗ್ನದಲ್ಲಿ ರಾಹುವು ಇದ್ದು ಏಳನೇ ಸ್ಥಾನದಲ್ಲಿ ಕೇತು ಏನಾದರೂ ಇದ್ದಲ್ಲಿ ಈ ಸರ್ಪದೋಷವನ್ನು ಅನಂತಕಾಳ ಸರ್ಪದೋಷ ಅಂತ ಕರೆಯಲಾಗುತ್ತದೆ. ಮುಖ್ಯವಾಗಿ ಈ ದೋಷ ನಿವಾರಣೆಗಾಗಿ ನಾವುಗಳು ಈ ಮಂತ್ರವನ್ನು ನಾವು ಪ್ರತಿದಿನವೂ ಕೂಡ 108 ಬಾರಿ ಪಠಿಸಬೇಕು. ಆ ಮಂತ್ರ ಅನ್ನೋದು ಹೀಗಿದೆ.
ಓಂ ಅಂ ಅನಂತನಾಗಾಯ ಮಮ ರಕ್ಷ ರಕ್ಷ ಸ್ವಾಹ. ಈ ಮಂತ್ರವನ್ನು ತಾವುಗಳು ಶ್ರದ್ಧೆಯನ್ನಿಟ್ಟು ಪಠಿಸಬೇಕು. ಇನ್ನು ಎರಡನೇದಾಗಿ ನಾವು ನೋಡುವುದಾದರೆ ನಮ್ಮಯ ಜನ್ಮ ಜಾತಕದಲ್ಲಿ ಲಗ್ನದಿಂದ ಎರಡನೇ ಸ್ಥಾನದಲ್ಲಿ ರಾಹುವು ಇದ್ದು ಎಂಟನೇ ಸ್ಥಾನದಲ್ಲಿ ಕೇತು ಇದ್ದಲ್ಲಿ ಈ ಸರ್ಪದೋಷವನ್ನು ಕುಳಿಕ ನಾಗ ಕಾಳಸರ್ಪದೋಷ ಅಂತ ಕರೆಯಲಾಗುತ್ತದೆ. ಈ ಸರ್ಪದೋಷ ನಿವಾರಣೆಗಾಗಿ ನಾವುಗಳು ಈ ಮಂತ್ರವನ್ನು ಪ್ರತಿದಿನವೂ ಕೂಡ 108 ಬಾರಿ ಪಠಿಸಬೇಕು. ಆ ಮಂತ್ರ ಅನ್ನೋದು ಹೀಗಿದೆ: ಓಂ ಕೂಂ ಕುಳಿಕ ನಾಗಾಯ ಮಮ ರಕ್ಷ ರಕ್ಷ ಸ್ವಾಹ. ಈ ಮಂತ್ರವನ್ನು ಪ್ರತಿದಿನವೂ ಕೂಡ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಪಠಿಸಬೇಕು. ಇನ್ನು ಮೂರನೇದಾಗಿ ನಾವು ನೋಡುವುದಾದರೆ ನಮ್ಮಯ ಜನ್ಮಜಾತಕದಲ್ಲಿ ಮೂರನೇ ಸ್ಥಾನದಲ್ಲಿ ರಾಹುವು ಹಾಗೆಯೇ ಒಂಬತ್ತನೇ ಸ್ಥಾನದಲ್ಲಿ ಕೇತು ಇದ್ದಲ್ಲಿ ಈ ಸರ್ಪದೋಷವನ್ನು ವಾಸಕಿ ಕಾಳಸರ್ಪದೋಷ ಅಂತ ಕರೆಯಲಾಗುತ್ತದೆ. ಈ ಸರ್ಪದೋಷ ನಿವಾರಣೆಗಾಗಿ ನಾವುಗಳು ಈ ಮಂತ್ರವನ್ನು ಪ್ರತಿದಿನವೂ ಕೂಡ 108 ಬಾರಿ ಪಠಿಸಬೇಕು. ಮಂತ್ರ ಅನ್ನೋದು ಹೀಗಿದೆ: ಓಂ ವಾಂ ವಾಸಕಿ ನಾಗಾಯ ಮಮ ರಕ್ಷ ರಕ್ಷ ಸ್ವಾಹ. ಈ ಮಂತ್ರವನ್ನು ಪ್ರತಿದಿನವೂ ಕೂಡ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಪಠಿಸಬೇಕು. ಇನ್ನು ನಾಲ್ಕನೇದಾಗಿ ನಾವು ನೋಡುವುದಾದರೆ ನಮ್ಮಯ ಜನ್ಮ ಜಾತಕದಲ್ಲಿ ನಾಲ್ಕನೇ ಸ್ಥಾನದಲ್ಲಿ ರಾಹು ಹಾಗೂ 10ನೇ ಸ್ಥಾನದಲ್ಲಿ ಕೇತು ಇದ್ದಲ್ಲಿ ಈ ಸರ್ಪದೋಷವನ್ನು ಶಂಖಪಾಲ ಕಾಳಸರ್ಪ ದೋಷ ಅಂತ ಕರೆಯಲಾಗುತ್ತದೆ. ಈ ಸರ್ಪದೋಷ ನಿವಾರಣೆಗಾಗಿ ನಾವುಗಳು ಈ ಮಂತ್ರವನ್ನು ಪ್ರತಿದಿನವೂ ಕೂಡ 108 ಬಾರಿ ಪಠಿಸಬೇಕು. ಈ ಮಂತ್ರ ಅನ್ನೋದು ಹೀಗಿದೆ: ಓಂ ಶಂಖಪಾಲ ನಾಗಾಯ ಮಮ ರಕ್ಷ ರಕ್ಷ ಸ್ವಾಹ. ಈ ಮಂತ್ರವನ್ನು ಪ್ರತಿದಿನವೂ ಕೂಡ ಶ್ರದ್ಧೆ ಹಾಗೂ ಭಕ್ತಿಯಿಂದ ಪಠಿಸಬೇಕು. ಇನ್ನು ಐದನೇದಾಗಿ ನಾವು ನೋಡುವುದಾದರೆ ನಮ್ಮಯ ಜನ್ಮಜಾತಕದಲ್ಲಿ ಐದನೇ ಸ್ಥಾನದಲ್ಲಿ ರಾಹು ಹಾಗೂ 11ನೇ ಸ್ಥಾನದಲ್ಲಿ ಕೇತು ಇದ್ದರೆ ಈ ಸರ್ಪದೋಷವನ್ನು ಪದ್ಮಕಾಳ ಸರ್ಪದೋಷ ಅಂತ ಕರೆಯಲಾಗುತ್ತದೆ. ಈ ಸರ್ಪದೋಷ ನಿವಾರಣೆಗಾಗಿ ನಾವುಗಳು ಪ್ರತಿದಿನವೂ ಕೂಡ ಈ ಮಂತ್ರವನ್ನು 108 ಬಾರಿ ಪಠಿಸಬೇಕು. ಮಂತ್ರ ಅನ್ನೋದು ಹೀಗಿದೆ: ಓಂ ಪಂ ಪದ್ಮಕಾಲ ನಾಗಾಯ ಮಮ ರಕ್ಷ ರಕ್ಷ ಸ್ವಾಹ. ಈ ಮಂತ್ರವನ್ನು ಪ್ರತಿದಿನವೂ ಕೂಡ ಶ್ರದ್ಧೆ ಹಾಗೂ ಭಕ್ತಿಯಿಂದ ಪಠಿಸಬೇಕು. ಇನ್ನು ಆರನೇದಾಗಿ ನಾವು ನೋಡುವುದಾದರೆ, ನಮ್ಮಯ ಜನ್ಮ ಜಾತಕದಲ್ಲಿ ಆರನೇ ಸ್ಥಾನದಲ್ಲಿ ರಾಹು ಹಾಗೂ 12ನೇ ಸ್ಥಾನದಲ್ಲಿ ಕೇತು ಇದ್ದಲ್ಲಿ ಈ ಸರ್ಪದೋಷವನ್ನು ಮಹಾಪದ್ಮ kalasarpa dosha ಅಂತ ಕರೆಯಲಾಗುತ್ತದೆ. ಈ ದೋಷ ನಿವಾರಣೆಗಾಗಿ ನಾವುಗಳು ಈ ಮಂತ್ರವನ್ನು ಪ್ರತಿದಿನವೂ ಕೂಡ 108 ಬಾರಿ ಪಠಿಸಬೇಕು. ಮಂತ್ರ ಅನ್ನೋದು ಹೀಗಿದೆ: ಓಂ ಮಂ ಮಹಾಪದ್ಮ ಕಾಲ ನಾಗಾಯ ಮಮ ರಕ್ಷ ರಕ್ಷ ಸ್ವಾಹ. ಈ ಮಂತ್ರವನ್ನು ಪ್ರತಿದಿನವೂ ಕೂಡ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಪಠಿಸಬೇಕು. ಇನ್ನು ಏಳನೇದಾಗಿ ನಾವು ನೋಡುವುದಾದರೆ, ನಮ್ಮಯ ಜನ್ಮಜಾತಕದಲ್ಲಿ ಏಳನೇ ಸ್ಥಾನದಲ್ಲಿ ರಾಹು ಮತ್ತು ಒಂದನೇ ಸ್ಥಾನದಲ್ಲಿ ಕೇತು ಇದ್ದಲ್ಲಿ ಈ ಸರ್ಪದೋಷವನ್ನು ನಾವುಗಳು ತಕ್ಷಕ kalasarpa dosha ಅಂತ ಕರೆಯಲಾಗುತ್ತದೆ. ಈ ದೋಷ ನಿವಾರಣೆಗಾಗಿ ನಾವುಗಳು ಈ ಮಂತ್ರವನ್ನು ಪ್ರತಿದಿನವೂ ಕೂಡ 108 ಬಾರಿ ಪಠಿಸಬೇಕು. ಮಂತ್ರ ಅನ್ನೋದು ಹೀಗಿದೆ: ಓಂ ತಂ ತಕ್ಷಕ ಕಾಲ ನಾಗಾಯ ಮಮ ರಕ್ಷ ರಕ್ಷ ಸ್ವಾಹ. ಈ ಮಂತ್ರವನ್ನು ಪ್ರತಿದಿನವೂ ಕೂಡ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಪಠಿಸಬೇಕು. ಇನ್ನು ನಮ್ಮಯ ಜನ್ಮ ಜಾತಕದಲ್ಲಿ ಎಂಟನೇ ಸ್ಥಾನದಲ್ಲಿ ರಾಹು ಹಾಗೂ ಎರಡನೇ ಸ್ಥಾನದಲ್ಲಿ ಕೇತು ಇದ್ದಲ್ಲಿ ಈ ಸರ್ಪದೋಷವನ್ನು ಕರ್ಕೋಟಕ kalasarpa dosha ಅಂತ ಕರೆಯಲಾಗುತ್ತದೆ. ಈ ದೋಷ ನಿವಾರಣೆಗಾಗಿ ನಾವುಗಳು ಈ ಮಂತ್ರವನ್ನು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಪ್ರತಿದಿನವೂ ಕೂಡ 108 ಬಾರಿ ಪಠಿಸಬೇಕು. ಮಂತ್ರ ಅನ್ನೋದು ಹೀಗಿದೆ: ಓಂ ಖಂ ಕರ್ಕೋಟಕ ನಾಗಾಯ ಮಮ ರಕ್ಷ ರಕ್ಷ ಸ್ವಾಹ. ಈ ಮಂತ್ರನ ಪಠಿಸಬೇಕು. ಇನ್ನು ನಮ್ಮಯ ಜನ್ಮ ಜಾತಕದಲ್ಲಿ ಒಂಬತ್ತನೇ ಸ್ಥಾನದಲ್ಲಿ ರಾಹುವು ಹಾಗೆಯೇ ಮೂರನೇ ಸ್ಥಾನದಲ್ಲಿ ಕೇತು ಇದ್ದಲ್ಲಿ ಈ ಸರ್ಪದೋಷವನ್ನು ಶಂಖಚೂಡ kaalasarpa dosha ಎಂದು ಕರೆಯಲಾಗುತ್ತದೆ. ಈ ದೋಷ ನಿವಾರಣೆಗಾಗಿ ನಾವುಗಳು ಈ ಮಂತ್ರವನ್ನು ಪ್ರತಿದಿನವೂ ಕೂಡ 108 ಬಾರಿ ಪಠಿಸಬೇಕು. ಮಂತ್ರ ಅನ್ನೋದು ಹೀಗಿದೆ: ಓಂ ಶಂ ಶಂಖಪಾಲ ನಾಗಾಯ ಮಮ ರಕ್ಷ ರಕ್ಷ ಸ್ವಾಹ. ಈ ಮಂತ್ರವನ್ನು ಪ್ರತಿದಿನವೂ ಕೂಡ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಪಠಿಸಬೇಕು. ಇನ್ನು 10ನೇದಾಗಿ ನಾವು ನೋಡುವುದಾದರೆ, ನಮ್ಮಯ ಜನ್ಮ ಜಾತಕದಲ್ಲಿ 10ನೇ ಸ್ಥಾನದಲ್ಲಿ ರಾಹು ಹಾಗೂ 4ನೇ ಸ್ಥಾನದಲ್ಲಿ ಕೇತುವು ಇದ್ದಲ್ಲಿ ಈ ಸರ್ಪದೋಷವನ್ನು ಘಟಕ ಇಲ್ಲವೇ ಪಾತಕ kaalasarpa dosha ಎಂದು ಕರೆಯಲಾಗುತ್ತದೆ. ಈ ದೋಷ ನಿವಾರಣೆಗಾಗಿ ನಾವುಗಳು ಪ್ರತಿದಿನವೂ ಕೂಡ ಈ ಮಂತ್ರವನ್ನು 108 ಬಾರಿ ಪಠಿಸಬೇಕು. ಮಂತ್ರ ಅನ್ನೋದು ಹೀಗಿದೆ: ಓಂ ಘಂ ಘಟಕ ನಾಗಾಯ ಮಮ ರಕ್ಷ ರಕ್ಷ ಸ್ವಾಹ. ಈ ಮಂತ್ರನ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಪ್ರತಿದಿನವೂ ಪಠಿಸಬೇಕು. ಇನ್ನು 11ನೇದಾಗಿ ನಾವು ನೋಡುವುದಾದರೆ, ನಮ್ಮಯ ಜನ್ಮ ಜಾತಕದಲ್ಲಿ 11ನೇ ಸ್ಥಾನದಲ್ಲಿ ರಾಹು, 5ನೇ ಸ್ಥಾನದಲ್ಲಿ ಕೇತು ಇದ್ದಲ್ಲಿ ಈ ಸರ್ಪದೋಷವನ್ನು ನಾವುಗಳು ವಿಷಧರ kaalasarpa dosha ಅಂತ ಕರೆಯಲಾಗುತ್ತದೆ. ಈ ಸರ್ಪದೋಷ ನಿವಾರಣೆಗಾಗಿ ನಾವುಗಳು ಪ್ರತಿದಿನವೂ ಕೂಡ ಈ ಮಂತ್ರವನ್ನು 108 ಬಾರಿ ಪಠಿಸಬೇಕು. ಮಂತ್ರ ಅನ್ನೋದು ಹೀಗಿದೆ: ಓಂ ವಿಷಟ ನಾಗಾಯ ಮಮ ರಕ್ಷ ರಕ್ಷ ಸ್ವಾಹ. ಈ ಮಂತ್ರನ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಪ್ರತಿದಿನವೂ ಕೂಡ ಪಠಿಸಬೇಕು. 12ನೇದಾಗಿ ಹಾಗೂ ಕೊನೆಯದಾಗಿ ನಾವು ನೋಡುವುದಾದರೆ, ನಮ್ಮಯ ಜನ್ಮ ಜಾತಕದಲ್ಲಿ 12ನೇ ಸ್ಥಾನದಲ್ಲಿ ರಾಹು ಹಾಗೂ 6ನೇ ಸ್ಥಾನದಲ್ಲಿ ಕೇತು ಇದ್ದಲ್ಲಿ ಈ ಸರ್ಪದೋಷವನ್ನು ನಾವುಗಳು ಶೇಷನಾಗ kaalasarpa dosha ಅಂತ ಕರೆಯಲಾಗುತ್ತದೆ. ಈ ಸರ್ಪದೋಷ ನಿವಾರಣೆಗಾಗಿ ನಾವುಗಳು ಪ್ರತಿದಿನವೂ ಕೂಡ ಈ ಮಂತ್ರವನ್ನು 108 ಬಾರಿ ಪಠಿಸಬೇಕು. ಮಂತ್ರ ಅನ್ನೋದು ಹೀಗಿದೆ: ಓಂ ಶೇಷನಾಗಾಯ ಮಮ ರಕ್ಷ ರಕ್ಷ ಸ್ವಾಹ. ಈ ಮಂತ್ರವನ್ನು ಪ್ರತಿದಿನವೂ ಕೂಡ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಪಠಿಸಬೇಕು. ಮುಖ್ಯವಾಗಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತನ್ನಯ ಜನ್ಮ ಜಾತಕದಲ್ಲಿ ಯಾವ ರೀತಿಯ ಕಾಳಸರ್ಪ ಯೋಗ ಇಲ್ಲವೇ ದೋಷ ಅನ್ನೋದು ಇದೆ ಅಂತ ತಿಳಿದುಕೊಳ್ಳಬೇಕು. ನಂತರವೇ ಆ ಕಾಳಸರ್ಪ ದೋಷಕ್ಕೆ ಅನುಗುಣವಾಗಿ ಮಂತ್ರವನ್ನು ನಾವು ಪ್ರತಿದಿನವೂ ಕೂಡ ಭಕ್ತಿಯಿಂದ ಪಠಿಸಬೇಕು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.